ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ಬಿಗ್ ಬ್ರೇಕಿಂಗ್ ಬುಲೆಟಿನ್ ಅಪ್ಡೇಟ್ ಏನಪ್ಪ ಅಂತಂದರೆ, ನಮ್ಮ ಗುಬ್ಬಿ ವಾಸು ಅವರು ಸೋ ಕಾಲ್ಡ್ ಕುಮಾರಸ್ವಾಮಿ ಅವ್ರಿಗೆ ಒಂದು ಕಾಲದಲ್ಲಿ ತುಂಬ ಆಪ್ತರಾಗಿದ್ದಂಥ, ತದನಂತರದಲ್ಲಿ ನಿಲ್ಲಿಸಿದಂಥ ಗುಬ್ಬಿ ವಾಸು ಅವರು ಮತ್ತೆ ಏನೋ JDSಗೆ ಕದ ತಟ್ಟುವ ಇದ್ದಾರಂತೆ. ಸೊ JDSಲ್ಲಿ ಅದು ಆಗ್ತಾ ಇಲ್ಲ. ಬಟ್ ನಾನು ಹೇಳೋದು ಆಯಿತು, ಅವರೂ ತುಂಬ ಒಳ್ಳೆಯವರಿದ್ದರು. ನನಗೆ ಅವ್ರ ಬಗ್ಗೆ ಇವಾಗ್ಲೂ ತುಂಬ ಹೆಮ್ಮೆ ಇದೆ. ಯಾಕೆಂದರೆ 2008ರಲ್ಲಿ ಇವ್ರನ್ನ ಆಪ್ರೇಷನ್ ಕಮಲ ಮಾಡೋಕ್ಕೆ ಹೋಗ್ತಾರೆ. 2008 ಒಂದು ಸರ್ಕಾರ ಬಂದಿರುತ್ತೆ, ಒಂದು 8 ತಿಂಗಳು ಏನೋ. ಅವಾಗ ಇವರು ಅದನ್ನ ವೀಡಿಯೋ ಮಾಡಿ, ಇವರು ಇವ್ರ ಮಗ, ನನಗೆ ನಮಗೇನು ವೈಯಕ್ತಿಕವಾಗಿ ನೋಡಿ, ವೈಯಕ್ತಿಕವಾಗಿ ಯಾರೂ ಏನೂ ದ್ವೇಷ ಇಲ್ಲ. ಆದರೆ ಏನೋ ನಮಗೆ ಅಭಿಮಾನ, ಕುಮಾರಣ್ಣ, ದೇವೇಗೌಡರು, ಇವ್ರಿಗಿಂತ ಹಿಂದೆ ಕಾಂಗ್ರೆಸ್ಸಲ್ಲೇ ಇದ್ರು ರೀ, ಹಿರಿಸಾವೆ ಅಣ್ಣ. ನಮಗೆ ವ್ಯಕ್ತಿಗತವಾಗಿ ನಾವು ಇದನ್ನು ಇದು ಮಾಡ್ತೀವಿ ಅಷ್ಟೇ. ಇರೋದ್ರಲ್ಲಿ ಉತ್ತಮರು ಕುಮಾರಸ್ವಾಮಿ. ಸೊ ಹಂಗಾಗಿ ನನಗೆ ಗೊತ್ತಿಲ್ಲ. ಆದರೆ ಒಂದು ಗುಬ್ಬಿ ವಾಸು ಅವ್ರಿಗೆ ಹೇಳೋದು, ನೀವು ಹೋಗಿದ್ದೀರಾ, ಚೆನ್ನಾಗಿ ಬೆಳೀರಿ, ಅಲ್ಲೇ ಇರಿ, ಮತ್ತೆ ಬರೋದಕ್ಕೆ ಹೋಗ್ಬೇಡಿ. ಬಂದರೆ ಅದು ಒಂದು ಸಲ ಪೇಜ್ ಹರಿದೋದ್ಮೇಲೆ ಮುಗೀತು. ನೀವು ಎಷ್ಟೇ ಅಂಟಿಸಿದ್ರು ಭಿನ್ನಾಭಿಪ್ರಾಯಗಳು ಎಲ್ಲ ಬರುತ್ತೆ. ಸೊ ಏನೋ ನಿಮ್ಮ ವೈಫ್ಗೆ ಕೊಟ್ಟಿಲ್ಲ, ಆಯಿತು, ಅಲ್ಲೇ ಹೋರಾಡಿ, ಅಲ್ಲೇ ಚೆನ್ನಾಗಿರಿ, ತುಂಬ ಎತ್ತರಕ್ಕೆ ಬೆಳೀರಿ, ಮಂತ್ರಿಯಾಗಿ ನಾವು ಖುಷಿ ಪಡ್ತೀವಿ ಒಂದು. ಆಮೇಲೆ ನೀವು ಬಂದ್ರೂ ದಯವಿಟ್ಟು ಕುಮಾರಣ್ಣ, ನೀನು ಕುಮಾರಸ್ವಾಮಿ, ನೀವು ಕುಮಾರಣ್ಣ ಸೇರಿಸ್ಕೋಬೇಡಿ. ಅಲ್ಲಿ ಈಗ ಆಲ್ರೆಡಿ ಯಾರು ಇವ್ರ ವಿರುದ್ಧ ಸೋಮಶೇಖರ್ ಅನ್ಸುತ್ತೆ I think candidate, ಅವರು ಕಟ್ತಾ ಇದ್ದಾರೆ. ನಾವು ಇನ್ನೂ ಒಂದು ಸಲ ಸೋಲ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಒಂದಲ್ಲ ಒಂದಿನ ಗೆಲ್ತೀವಿ. ನೀವು ಕರುಣೆ ತೋರಿಸ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ದಯಮಾಡಿ ಒಳ್ಳೆ ರೀತಿಲೇ ಹೇಳ್ಬಿಟ್ಟು ಕಳಿಸಿ, ಹೋಗಿದ್ದೀರಪ್ಪ ನಿಮ್ಗೆ ಒಳ್ಳೇದಾಗಲಿ ಅಂತ. ದಯಮಾಡಿ ಅದು ನಡೀತಾ ಇದೆಯಂತೆ ಚರ್ಚೆ, ಇವ್ರಿಗೆ ಹಿಡ್ತಕ್ಕೆ ಸಿಗ್ತಾ ಇಲ್ಲ. ಅದಕ್ಕೆ ಹೇಳೋದು, ಹತ್ತಿರ ಎಣ್ಣಿನ ಒದಿಬಾರ್ದು. ಇರಲಿ, ನೀವೆಲ್ಲ ಈಗ ತುಂಬ ಬೆಳೆದ್ಬಿಟ್ಟಿದ್ದೀರ ಎತ್ತರಕ್ಕೆ. ನೀವು ನನಗೆ ಪರ್ಸ್ನಲಿ ನೀವು ಒಳ್ಳೆ ವರ್ಕರು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಸಮಯ ಸಂದರ್ಭ ಆಗಿದ್ದಾವೆ. ನೀವು ದುಡುಕಿದ್ರೋ ಅಥವಾ ನಾವೇ ಸರಿ ಇಲ್ವೋ, ನನ್ನ ಕುಮಾರಸ್ವಾಮಿನೇ ದುಡುಕಿದ್ರೋ ಗೊತ್ತಿಲ್ಲ. ಬಟ್ ಚೆನ್ನಾಗಿರಿ. ಏನೋ ಬರಬೇಕು ಅಂತ ಇದ್ದೀರಿ ಅಂತ ದಯವಿಟ್ಟು ಬರೋಕ್ಕೆ ಹೋಗ್ಬೇಡಿ. ಯಾರನ್ನೂ ನಿಮ್ಮನ್ನ ನಮ್ಮಂಥವ್ರು ಒಪ್ಕೊಳ್ಳೋ ಸ್ಥಿತಿಲಿಲ್ಲ. ಒಂದು ವೇಳೆ ಕುಮಾರಸ್ವಾಮಿ ಅವರು ಒಪ್ಕೊಂಡ್ರು, ನಾವು ಕುಮಾರಸ್ವಾಮಿ ಅವರು ಒಪ್ಕೊಂಡು ಸೇರಿಸ್ಕೊಂಡ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ನಾವು ಅವ್ರು ನಮಗೆ ಅವ್ರು ಮುಖ್ಯ, JDS party ಮುಖ್ಯ. ನಾವು ನಿಮ್ಮನ್ನೇ ಮೊದ್ಲು ಹೆಂಗೆ ನೋಡ್ತಿದ್ವಿ ಹಂಗೆ ನೋಡ್ತೀವಿ, ಎಲ್ಲವೂ ಸರಿ. ಬಟ್ ಗೊತ್ತಿಲ್ಲ, ಇದು ನಿಜನೂ ಇರ್ಬೋದು, ಸುಳ್ಳು ಇರ್ಬೋದು. ಆಮೇಲೆ ಇದಕ್ಕೆ ಇನ್ನೊಂದೊಂದು ಹತ್ತತ್ತು ರೀತಿ ಕಮೆಂಟ್ ಹಾಕೋದು ಆ ಥರ ನನಗೆ ಯಾರ್ದು ಏನು ವೈಯಕ್ತಿಕ ಇಲ್ಲ ರೀ. ಇರೋ ಫ್ಯಾಕ್ಟ್ನ ಏನು ನಡೆದಿದೆ ಅದನ್ನು ಹೇಳ್ತೀವಿ. ಕುಮಾರಸ್ವಾಮಿ ಅವರು ಹಿಂಗೆ ಮಾಡಿದರೆ ನನ್ನ ಕುಮಾರಸ್ವಾಮಿ ಮಾಡಿದ್ರು ಹೇಳಿ ಅದನ್ನು ವೀಡಿಯೋ ಮಾಡಿ. ಅದನ್ನು ಬಿಟ್ಬಿಟ್ಟು ಬೇರೆ ಬೇರೆ ರೀತಿ ಕಮೆಂಟ್ ಹಾಕೋದು, ಇನ್ನೊಂದು ಹಾಕೋದು, ನಮಗೂ ಎಲ್ಲ ರೀತಿ ಮಾತುಗಳು ಬರುತ್ತೆ, ನಮಗೂ ನಿಮಗೂ ವ್ಯತ್ಯಾಸ ಇರೋದಿಲ್ಲ ಒಂದು. ಆಮೇಲೆ ಕೆಲವರೆಲ್ಲ ನೀನೇನು JDSಲ್ಲಿ ಪೋಸ್ಟ್, ಯಾವುದೇ ಕಾರಣಕ್ಕೂ ನನಗೇನು ಪೋಸ್ಟ್ ಇಲ್ಲ, ಏನೂ ಇಲ್ಲರಯ್ಯ. ನನಗೆ ಅಭಿಮಾನ. ನಾನು ಅವತ್ತಿಂದನೂ ಒಂದು ಬಾರಿ ಬಿಟ್ಟು ಎಲ್ಲ ಬಾರಿನೂ JDS ಏನೋ ನನಗೆ ಗೌರವ, ಖುಷಿ. ನನ್ನ ಕುಮಾರಸ್ವಾಮಿ ನನ್ನ ಹೆಮ್ಮೆ, ನನ್ನ ಒಕ್ಕಲಿಗರು ನನ್ನ ಹೆಮ್ಮೆ, ನನ್ನ ದೇವೇಗೌಡ ನನ್ನ ಹೆಮ್ಮೆ, ರೇವಣ್ಣ ನನ್ನ ಹೆಮ್ಮೆ, ನನ್ನ ಚುಂಚನಗಿರಿ ಮಠ, ನನ್ನ ವಿಶ್ವ ಒಕ್ಕಲಿಗರ ಮಠ, ಎಲ್ಲ ಒಕ್ಕಲಿಗರ ಮಠ ನನ್ನ ಹೆಮ್ಮೆ, ನನ್ನ ಕುವೆಂಪು ತಾತ ನನ್ನ ಹೆಮ್ಮೆ, ವೆಂಕಟಗಿರಿಗೌಡರು ಎಲ್ಲರೂ ಹಿಂಗೆ ನಮ್ಮ ಸಮಾಜದಲ್ಲಿ ಯಾರು ಒಂದು ಉನ್ನತ ಸ್ಥಾನ ಹಂಗನ್ಬಿಟ್ಟು ನಾವು ಜಾತಿ ಮಾಡಲ್ಲ. ಬಟ್ ನಮ್ಗೆ ಯಾರೂ ಮಾತಾಡ್ತಾ ಇಲ್ಲ, ಇಷ್ಟೆಲ್ಲ ಮಾಡಿದ್ರು ಇಷ್ಟೆಲ್ಲ ಬೈದ್ರು ಅಂತ ಅಂದಾಗ ನಾನು ಮಾತಾಡ್ತಿದ್ದೀನಿ ಅಷ್ಟೇ. ನನಗೇನು ಯಾರಿಂದನೂ ಏನೂ ಆಗಬೇಕಾಗಿಲ್ಲಪ್ಪ. ನಾನು ಕಷ್ಟಪಟ್ಟು ಗೈತೀನಿ, ನಮ್ಮ ಅಪ್ಪ ಅವರು ಓದಿಸಿದ್ದಾರೆ, ನಮ್ಮ ತಾತ ಅವರು ಒಂದಷ್ಟು ಜಮೀನು ಮಾಡಿದ್ದಾರೆ, ನಮಗೇನೂ ಸಮಸ್ಯೆ ಇಲ್ಲ. ಈ ನಾವೇನು ತುಂಬ ಇದೂ ಇಲ್ಲ, ಕಷ್ಟಪಟ್ಟು ಗೈತೀವಿ, ಕಷ್ಟಪಟ್ಟು ಇದು ಮಾಡಿ. ಯಾರ್ಯಾರೋ ಪಾಪ ಕಮೆಂಟ್ ಹಾಕಿದ್ರು ಗಂಜಿ ಗಿರಾಕಿ, ಆಮೇಲೆ ಇದು ಏನೋ ಪೇಮೆಂಟು ಸಂಭಾವನೆ ಎಷ್ಟು ಆಯಿತು, ನೀವೇನಾರ ಅದು ನಿಮ್ಮ ಭಾವಕ್ಕೆ ನಿಮ್ಮಿದು, ಬಟ್ ನನ್ನ ಅಭಿಮಾನ ಯಾವತ್ತೂ ಕಮ್ಮಿ ಆಗಲ್ಲ. ನಾನು ಅವ್ರುಗಳ್ಗೆ ಹೇಳೋದು ಅಷ್ಟೇ, ಏನಾರ ಇದ್ದರೆ ನೀವು ಮೆಸೇಜ್ ಹಾಕಿ ನಾನು ವಾಪಸ್ ಮಾಡ್ತೀನಿ. ಅದು ಬಿಟ್ಬಿಟ್ಟು ನಾವೇನಾದ್ರೂ ಅಸಂವಿಧಾನಿಕ ಪದ ಬಳಸಿರೋದಾಗಲಿ ಅದು ಯಾವುದೂ ಇಲ್ಲ. ಅವ್ರು ಏನು ಮಾಡಿದ್ದಾರೆ ಅದನ್ನು ನಾನು ಕೌಂಟ್ರ್ ಮಾಡಿದ್ದೀನಿ ಅಷ್ಟೇ. ಈಗ GT ದೇವೇಗೌಡರ ಬಗ್ಗೆನೂ ತುಂಬ ಜನ ಕಮೆಂಟ್ ಹಾಕಿದ್ರು. ನಾನು ಇರೋದು ತಾನೇ ಹೇಳಿರೋದು. ಈಗ 2008ರಲ್ಲಿ ಠೇವಣಿ ಕಳ್ಕೊಂಡಿದ್ರಪ್ಪ ಅವರು, ಅವ್ರಿಗೆ ಮತ್ತೆ ದಮ್ಮು ತಾಕತ್ತೆ. ಅವ್ರು ಗೆದ್ದಿದ್ದೆಷ್ಟು 2013ರಲ್ಲಿ ಬರೀ 6,000 ಓಟು. ಅವರು ಘಟಾನುಘಟಿ ನಾಯಕ ಆಯಿತಾ. ಅದು ಗೆದ್ದಿದ್ದು ಯಾರು? 5 ಜನ ಪಂಚ್ ಪಾಂಡವರು. ಅವ್ರನ್ನ ನಾವೇನೋ ನಾವು ಓಡಾಡಿರ್ಬೋದು, ನಮ್ದು ಏನೋ ಮಾಡಿರ್ಬೋದು, ನಾವು ಓಟ್ ಹಾಕಿರ್ಬೋದು ರೀ. ಬೆಳವಾಡಿ ಶಿವಮೂರ್ತಿ ಅವರು, ಆಮೇಲೆ ಇವರು ಬೀರಿಹುಂಡಿ ಬಸವಣ್ಣ ಅವರು, ಮಾದೇಗೌಡರು, ಆಮೇಲೆ ಇವಾಗ ನಿಂತಿದ್ರು ಕಾಂಗ್ರೆಸ್ ಕ್ಯಾಂಡಿಡೇಟು ಅವರೊಬ್ಬರು, ಆಮೇಲೆ ಇನ್ನೊಬ್ಬರು, ಒಟ್ಟು 5 ಜನದಿಂದ ಅವರು ಗೆದ್ದಿರೋದು ಆಯಿತಾ. ಅವರು ಅಂದರೆ ಅವ್ರದ್ದು ಅಷ್ಟು ಇಡ್ತಾ ಇದೆ ಅವ್ರದ್ದು, ಅವ್ರುಗಳದ್ದು, ನಾವು ಇಲ್ಲ ಅಂತ ಅಳ್ಗೆಳಿಯಲ್ಲ. ಹಂಗಾಗಿ ನಾನು ಏನು ತಪ್ಪು ಅದರಲ್ಲಿ ಹೇಳಿದ್ರಲ್ಲಿ ಅಲ್ಲ, ಯಾರು ಏನಾರ I am not least bothered. ಅವ್ರು ಹೇಳ್ಬಿಟ್ರು ಅಂದ್ಬಿಟ್ಟು ನಾವು ವೀಡಿಯೋ ಮಾಡೋದು ಬಿಡಲ್ಲ. ನಾವು ಏನಿದೆ ಅದನ್ನು ನಾವು ನೇರ ಇದು ಆಯಿತು. ಏನು ತಪ್ಪು 2002 ಈಗ ಅದನ್ನು ಹೇಳಿದೀವಲ್ಲ, 2018ಕ್ಕೆ ತುಂಬ ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ದೀರಪ್ಪ, ನೀವು ಗೆದ್ದಿದ್ದೀರಾ, ನಮ್ಮದೇನೂ ತಕರಾರಿಲ್ಲ. ನೀವು ನಿಂತ್ರೂ 40,000ರಿಂದ 45,000 ಓಟ್ ಬರುತ್ತೆ, ಇಂಡಿಪೆಂಡೆಂಟಾಗಿ ಗೆಲ್ಲಕ್ಕಾಗಲ್ಲ. ಇದು ಮಾತ್ರ ನಾನು ಬರ್ಕೊಡ್ತೀನಿ, ನೀವು ಇಂಡಿಪೆಂಡೆಂಟಾಗಿ ನಿಂತ್ರೆ ಯಾವುದೇ ಕಾರಣಕ್ಕೂ ಗೆಲ್ಲೋಕ್ಕಾಗಲ್ಲ. ಏನು ತಪ್ಪು? ಅದಕ್ಕೇನೇನೋ ಕಮೆಂಟು ಆಯಿತು ಮಾಡಿ, ನಂದೇನೂ ಅಭ್ಯಂತರ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಅಭಿಮಾನಕ್ಕೋಸ್ಕರ ನಾನು ಮಾಡ್ತಿರೋದೇ ಹೊರ್ತು ನಾನು ಏನೋ ಪಾರ್ಟೀಲಿದ್ದೀನಿ. ಕೆಲವರೆಲ್ಲ ಅದನ್ನು ಎಲ್ಲ ಕಮೆಂಟ್ ಹಾಕಿದ್ದಾರೆ, ಅದು ಯಾವುದೂ ಏನೂ ಇಲ್ಲ. ಸೊ ನನ್ನ ಹೆಮ್ಮೆ, ನನ್ನ ಒಕ್ಕಲಿಗ, ನನ್ನ ಕುಮಾರಸ್ವಾಮಿ, ನನ್ನ ದೇವೇಗೌಡ, ನಾನು ಹೇಳಿದ್ನಲ್ಲ. ಸೊ ಹಂಗಾಗಿ ಅಷ್ಟೇ, ನಮಗೇನು ಯಾರ ಮೇಲೂ ವೈಯಕ್ತಿಕ ದ್ವೇಷ ಇಲ್ಲ. ಅವರು ಅಂಥ ದೊಡ್ಡವ್ರಿಗೆ ಎಲ್ಲ ಮಾತಾಡಿದ್ರಲ್ಲ, ಅದಕ್ಕೆ ನಾನು ಮಾತಾಡಿದ್ದೀನಿ, ಮಾತಾಡ್ತಾನೆ ಇರ್ತೀವಿ. ಹಿಂಗೆ ಹಂಗೆ ಮಾತಾಡಿದ್ರೆ ನಾವು ಅದನ್ನು ಗೌರವಾನ್ವಿತವಾಗಿ ಹೇಳಿದ್ದೀವಲ್ಲ, ಹೋಗಿ ಸ್ವಾಮಿ ಬಿಟ್ಬಿಟ್ಟು 18 ಜನದಲ್ಲಿ 17 ಜನ ಹೋಗ್ರಪ್ಪ. ರೇವಣ್ಣ ಅವ್ರು ಬಂದರು ಅವ್ರನ್ನೂ ಕರ್ಕೊಂಡೋಗಿ. ನಮ್ಮಂಥ ಪ್ರೀತಿ ಪಡೋ, ನಮ್ಮಂಥ ಭಾವನೆಗಳಿಗೆ ಬೆಲೆ ಕೊಡೋ, ನಮ್ಮಂಥ ನಿಯತ್ತಾಗಿರೋರು ಸಾಕು ನಮಗೆ, ಆಯಿತಾ? ಒಂದಲ್ಲ ಒಂದಿನ ಅಧಿಕಾರಕ್ಕೆ ಬರ್ತೀವಿ, ಅಥವಾ ತೀರಾ ನಮಗೆ ನಂಬರ್ಸ್ ಇಲ್ಲದೆ ಇದ್ದರೂ ಭಗವಂತನೇ ಯಾವುದೋ ಒಂದು ದಾರಿ ಮಾಡಿಕೊಡ್ತಾನೆ. ಈಗ ಮಾಡಿಲ್ವಾ, 2 ಸೀಟ್ ತಗೊಂಡು ನನ್ನ ಕುಮಾರಸ್ವಾಮಿ ಉಕ್ಕು ಮತ್ತು ಭಾರೀ ಕೈಗಾರಿಕಾ ಎಲ್ಲರ ಸಚಿವ ಆಗಿದ್ದಾರೆ, ಎಲ್ಲರ ಕನ್ಸು ಮನ್ಸಲ್ಲಿ ನೆನ್ಸ್ಕೊಂಡಿದ್ದೀರಾ ಏನ್ರಪ್ಪ? ಸೊ ಹಂಗೆ ಬೈ ಚಾನ್ಸೋ ಪೀಪಲ್ ಚಾಯ್ಸೋ ಏನೋ ಆಯಿತು. ಸೊ ಹಂಗಾಗಿ ನನಗೆ ಯಾರ ಮೇಲೂ ವೈಯಕ್ತಿಕ ದ್ವೇಷ ಇಲ್ಲ, ವೈಯಕ್ತಿಕ ಹಿತಾಸಕ್ತಿನೂ ಇಲ್ಲ. ಆಮೇಲೆ ಕೆಲವರೆಲ್ಲ ನಿಮ್ಮ ಮನೆ ನೋಡ್ಕೊಳ್ಳಿ, ಎಲ್ಲ ನೋಡ್ಕತ್, ನಾವು ಕೃಷಿಕ, ನಾನು ಜಮೀನಲ್ಲೂ ಇದು ಏನೋ ಕಳೆ ಬಂದರೆ ಕಿತ್ತು ಬಿಸಾಕ್ತೀವಿ. ಹಂಗೆ ಸಮಾಜದಲ್ಲೂ ಇಂಥ ಕಳೆಗಳು ನಮ್ಮ ಸಮಾಜಕ್ಕೆ ಅವಮಾನ ಆದಾಗ ಅವನು ಕಿತ್ತು ಬಿಸಾಕೋವರೆಗೆ ನಾವು ಬಿಡೋದಿಲ್ಲ. ಸೊ ಇದು ನನ್ನ ಅಭಿಪ್ರಾಯ, ಆಯಿತಾ? ಅದನ್ನು ಬಿಟ್ಬಿಟ್ಟು ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನೀವು ಹೇಳಿ, ನಮ್ಗೆ ಇಷ್ಟ ನಾನು ಯಾವುದಾದ್ರೂ ಅಲ್ಲಿ ಇಲ್ಲದೆ ಇರೋದನ್ನ ಹೇಳಿದ್ರೆ ನೀವು ಹೇಳಿ. ನಾನೇನಾರು ಅಸಂವಿಧಾನಿಕನ ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾನೆ, ತಿದ್ಕೊಳ್ಳೋಣ. ನಾವು ಇರೋದನ್ನು ಹೇಳಿದ್ದೀವಿ ಅಷ್ಟೇ, ಆಯಿತಾ? ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. This is Karthik signing off. ನಮಸ್ಕಾರ.